ಕುಮಟಾ ತಾಲೂಕಿನಲ್ಲಿ ಚೆನ್ನಾಗಿ ಮಳೆಯಾಗಿದ್ದರಿಂದ ಭತ್ತದ ಫಸಲು ಚೆನ್ನಾಗಿ ಬರುವ ನಿರೀಕ್ಷೆಯಲ್ಲಿದ್ದ ರೈತರಿಗೆ ವಿಪರೀತ ಕೀಟ ಬಾಧೆಯಿಂದ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ.
ಹೌದು, ಈ ವರ್ಷ ವರುಣ ಅಬ್ಬರಿಸಿದ ಪರಿಣಾಮವಾಗಿ ಸಾಕಷ್ಟು ಅವಾಂತರ ಜೊತೆಗೆ ಹಾನಿಯೂ ಆಗಿದೆ. ಆದರೆ ಭತ್ತದ ನಾಟಿ ಮಾಡಿದ ಬಳಿಕ ಸುರಿದ ಮಳೆ ಮಿತವಾಗಿಯೇ ಬಿದ್ದಿದೆ. ಹಾಗಾಗಿ ಸಾವಿರಾರು ಎಕರೆ ಪ್ರದೇಶದಲ್ಲಿ ಭತ್ತ ಬೆಳೆಯುವ ರೈತರಿಗೆ ಈ ಬಾರಿ ಭತ್ತದ ಸಸಿಗಳು ಚೆನ್ನಾಗಿ ಮೂಡಿಬರುವ ಜೊತೆಗೆ ಸೊಂಪಾಗಿ ಬೆಳೆದಿದ್ದವು. ಈ ಸಸಿಗಳು ಚೆನ್ನಾಗಿ ಬೆಳೆಯುತ್ತಿರುವುದರಿಂದ ಫಸಲು ಕೂಡ ಚೆನ್ನಾಗಿ ಬರುವ ನಿರೀಕ್ಷೆಯಲ್ಲಿದ್ದ ರೈತರಿಗೆ ಈಗ ಕೀಟಬಾಧೆ ಶುರುವಾಗಿದೆ. ಸಸಿಯ ಎಲೆಗಳನ್ನ ತಿನ್ನುವ ಕೀಟದ ಜೊತೆಗೆ ಸುಂಗುಳುವಿನ ಕಾಟವೂ ಜೋರಾಗಿದೆ. ಇದರಿಂದ ಸಸಿಗಳು ಮೊಟಕಾಗುವ ಅಥವಾ ಸಸಿಗಳೇ ಕೀಟದ ಆಹಾರವಾಗಿ ಬಿಡುವ ಆತಂಕ ರೈತರಿಗೆ ಎದುರಾಗಿದೆ. ಹಾಗಾಗಿ ರೈತರು ಕೀಟನಾಶಕಗಳನ್ನ ಬಳಸಿ ತಮ್ಮ ಭತ್ತದ ಸಸಿಗಳನ್ನ ಉಳಿಸಿಕೊಳ್ಳುವ ಕಾರ್ಯದಲ್ಲಿ ನಿರತರಾಗಿರುವುದು ಕಂಡುಬಂದಿದೆ. ಒಂದು ವೇಳೆ ಕೀಟ ಬಾಧೆಯಿಂದ ಭತ್ತದ ಸಸಿಗಳಿಗೆ ತೀವ್ರ ಪ್ರಮಾಣದಲ್ಲಿ ಹಾನಿಯಾದರೆ ರೈತರ ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗುತ್ತದೆ. ಹಾಗಾಗಿ ಕೃಷಿ ಇಲಾಖೆ ಅಧಿಕಾರಿಗಳು ಕೀಟಬಾಧೆ ಉಂಟಾದ ಕೃಷಿ ಕ್ಷೇತ್ರಗಳಿಗೆ ಭೇಟಿ ನೀಡಿ ಪರಿಶೀಲಿಸುವ ಜೊತೆಗೆ ಅಲ್ಲಿನ ರೈತರಿಗೆ ಸೂಕ್ತ ಮಾರ್ಗದರ್ಶನ ನೀಡುವ ಕಾರ್ಯ ಮಾಡಬೇಕೆಂಬ ಆಗ್ರಹ ರೈತರಿಂದ ವ್ಯಕ್ತವಾಗಿದೆ. ಕೃಷಿ ಇಲಾಖೆ ಅಧಿಕಾರಿಗಳು ರೈತರ ಬೆಳೆ ರಕ್ಷಣೆ ಮಾಡಲು ಏನೆಲ್ಲ ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ. Canara Plus News, Kumta.